Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ಫ್ರೈಡೇ ವ್ಲಾಗು. ಇವತ್ತು ಬೆಳಗ್ಗೆನೇ ಎದ್ದು ಒಂದು ಸ್ವಲ್ಪ ಗ್ರೀನ್ ಟೀನ ಕುಡಿದು, ಹಾಗೆ ಇನ್ನು ಮಧ್ಯಾಹ್ನಕ್ಕೆ ಅಡುಗೆನ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೆ. ಟಿಫನ್ ಎಲ್ಲ ಮಾಡಿ ಅಚ್ಚುನು ಸ್ಕೂಲ್ಗೆ ಹೋಗಿದ್ದ, ಇನ್ನು ನಮ್ಮ ಮನೆಯವರು ಹೋಗಿದ್ರು. ಸೊ ಲಾಸ್ಟ್ ವಿಡಿಯೋದಲ್ಲಿ ಕೇಳಿದ್ರಿ ಲೆಮನ್ ಟೀ ಕುಡಿತೀರಾ ಅಂತ ಹೇಳಿ, ಅಂದರೆ ಸಾರಿ ಗ್ರೀನ್ ಟೀ ಕುಡಿತೀರಾ ಅಂತ ಕೇಳ್ತಾ ಇದ್ರಿ. ನನ್ನ ಹಳೆ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಿರುತ್ತೆ, ಆಲ್ಮೋಸ್ಟ್ ನಾನು ಗ್ರೀನ್ ಟೀನೇ ಕುಡಿತಾ ಇದ್ದು. ಅದಾದ್ಮೇಲೆ ಕಾಫಿ ಅಂತ ಕುಡಿಯೋಕೆ ಸ್ಟಾರ್ಟ್ ಮಾಡ್ತಾ ಹೋದೆ. ಸೊ ಹಿಂಗೆ ಈಗ ಮಧ್ಯಾಹ್ನಕ್ಕೆ ಬದನೆಕಾಯಿ ಮತ್ತೆ ಆಲೂಗಡ್ಡೆ ಹಾಕಿ ಸಾಂಬಾರ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ಇನ್ನ ಮಧ್ಯಾಹ್ನಕ್ಕೂ ಮತ್ತೆ ನೈಟ್ಗೂ ಸೇರೆ ನಾನು ಮಧ್ಯಾಹ್ನ ಏನಾದ್ರು ಸಾಂಬಾರ್ ಮಾಡಿದ್ರೆ ನೈಟ್ಗೂ ಸೇರೆ ಸಾಂಬಾರ್ ಮಾಡ್ಬಿಡ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಆ್ಯಂಡ್ ಹೇಳಿರೋ ವಿಡಿಯೋಗೆ ಎಷ್ಟೊಂದು ಜನ ಹೌದು ಸಿಸ್ಟರ್ ನಮ್ಮ ಮನೇಲೂ ಇದೇ ಥರನೇ ಅಂತೆಲ್ಲ ಹೇಳಿ ಕಮೆಂಟ್ ಮಾಡಿದ್ದೀರಾ. ಸೊ ಇವಾಗ ಬದನೆಕಾಯಿ ಆಲೂಗೆಡ್ಡೆನೆಲ್ಲ ತೊಳೆದು ಈ ರೀತಿ ಕಟ್ ಮಾಡಿ ಅರ್ಶಿನ ಮತ್ತೆ ಉಪ್ಪು ಹಾಗೆ ನೀರು ಹಾಕ್ಬಿಟ್ಟು ಇದನ್ನ ಬೇಯಿಸ್ಕೊಳ್ತಾ ಇದ್ದೀನಿ. ಅದೇ ಥರನೇ ಏನು ಮಸಾಲೆ ಏನು ಹಾಕೊಳ್ದೆ. ಇನ್ನೊಂದ್ ಕಡೆ ಈರುಳ್ಳಿ ಎಲ್ಲ ಸ್ವಲ್ಪ ರೆಡಿ ಮಾಡ್ಕೊಳ್ತಾ ಇದ್ದೆ ಮಸಾಲೆಗೆ. ಹಾಗೆ ಈಗ ಒಂದು ಮಿಕ್ಸರ್ ಜಾರ್ಗೆ ಸ್ವಲ್ಪ ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ ಮತ್ತೆ ಈರುಳ್ಳಿ, ಆಮೇಲೆ ಒಂದೆರಡು ಟೊಮೊಟೊನ ಹಣ್ಣು ಅಂದ್ರೆ ಹಣ್ಣಾಗಿರೋಂತಹ ಟೊಮೊಟೊ, ಹುಳಿ ಟೊಮೊಟೊನ ಹಾಕೊಳ್ತಾ ಇದ್ದೀನಿ. ಇದಾದ್ಮೇಲೆ ಇವಾಗ ಒಂದ್ ನಾಲ್ಕೈದು ಲವಂಗನ ಸೇರಿಸ್ಕೊತಾ ಇದ್ದೀನಿ. ಆಮೇಲೆ ಒಂದೇ ಒಂದ್ ಚಿಕ್ಕ ಪೀಸಷ್ಟು ಚಕ್ಕೆನ ಹಾಕೊಂಡು ಒಂದ್ ಸ್ವಲ್ಪ ಜೀರಿಗೆ ಪುಡಿನ ಹಾಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೊಂದ್ ಸ್ವಲ್ಪ ಹುರ್ಗಡ್ಲೆನ ಸೇರಿಸ್ಕೊಂಡು ಒಂದ್ ಸ್ವಲ್ಪ ಕಾಳು ಮೆಣಸು ಬರುತ್ತಲ್ಲ ಅದನ್ನ ಹಾಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳೆದಿರೋಂಥದ್ದು ಇಷ್ಟನ್ನು ಹಾಕಿ ನೀರ್ ಹಾಕ್ಬಿಟ್ಟು ಇವಾಗ ಸಣ್ಣಗೆ ರುಬ್ಕೋಬೇಕು ಪೇಸ್ಟ್ ರೀತಿಯಲ್ಲಿ. ಹಾಗೆ ಇದಕ್ಕೊಂದ್ ಸ್ವಲ್ಪ ಸೋಂಪು ಕಾಳನ್ನ ಲಾಸ್ಟಿಗೆ ಆ್ಯಡ್ ಮಾಡಿದೆ. ಇಷ್ಟನ್ನು ಹಾಕೊಂಡು ಈ ರೀತಿ ರುಬ್ಕೊಳ್ಳಿ. ಈಗ ಕುಕ್ಕರಲ್ಲಿ ವಿಶಿಲ್ ಸಹ ಹೋಗಿತ್ತು. ಇದನ್ನ ನೀಟಾಗಿ ಈಗ ಮಸ್ಕೋಬೇಕು. ಹಂಗೇನೆ ಚೆನ್ನಾಗಿ ಈ ತರ ಆಲೂಗಡ್ಡೆ ಬದನೆಕಾಯಿ ಎಲ್ಲ ನೀಟಾಗಿ ಸಾಫ್ಟ್ ಆಗಿ ಇದಾಗೋ ತನಕ ಮಸ್ಕೊಳ್ಳಿ. ಈ ತರ ಮಾಡಿ ನೋಡಿ ಬೇಕಾದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇವಾಗ ಒಂದು ಕಡಾಯಿನ ಕಾಯಕ್ಕಿಟ್ಟು ಅದಕ್ಕೆ ಒಂದ್ ಸ್ವಲ್ಪ ಎಣ್ಣೆ, ಸಾಸಿವೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಬೇಕಂದ್ರೆ ಹಾಕೋಬಹುದು. ಇಷ್ಟನ್ನು ಹಾಕಿ ಒಗ್ಗರಣೆ ಮಾಡ್ಕೊಳ್ತಾ ಇದೀನಿ, ಮಾಮೂಲಿ ಒಗ್ಗರಣೆ. ಇದಕ್ಕೊಂದ್ ಸ್ವಲ್ಪ ಇವಾಗ ಟೊಮೊಟೊನ ಸೇರಿಸ್ಕೊತಾ ಇದ್ದೀನಿ. ಸಣ್ಣ ಕಟ್ ಮಾಡಿರೋಂಥ ಟೊಮೊಟೊ, ಆಮೇಲೆ ರುಬ್ಬಿರೋಂತಹ ಮಸಾಲೆನ ಹಾಕೊಂಡು ಇವಾಗ ನೀರ್ ಎಷ್ಟು ಬೇಕು ನೋಡ್ಕೊಂಡು ಹಾಕೊಳ್ಳಿ. ಅದಕ್ಕಿಂತ ಮುಂಚೆ ನೀರ್ ಹಾಕೋಕ್ಕಿಂತ ಮುಂಚೆ ಬದನೆಕಾಯಿ ಆಲೂಗಡ್ಡೆ ಬೇಯಿಸಿದ್ವಲ್ಲ ಅದನ್ನು ಸಹ ಹಾಕೊಳ್ಬೇಕು. ನೀರ್ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ನಾನು ಇದನ್ನ ಬದನೆಕಾಯಿ ಆಲೂಗಡ್ಡೆ ಒಂಥರ ಗೊಜ್ಜು ತರ ಮಾಡ್ತಾ ಇದೀನಿ. ತುಂಬಾ ಚೆನ್ನಾಗಿರುತ್ತೆ ಮಾತ್ರ ರೈಸ್ಗೆಲ್ಲ, ಚಪಾತಿಗೂ ಸಖತ್ತಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಜಾಸ್ತಿ ಮಸಾಲೆ ಅನ್ನೋದು ಏನು ಇರಲ್ಲ. ಹಾಗೆ ಇದಕ್ಕೆ ಏನೇನೆಲ್ಲ ಮಸಾಲೆನ ಆ್ಯಡ್ ಮಾಡ್ತಿದ್ದೀನಿ ಅಂತ ಹೇಳ್ತೀನಿ ನೋಡಿ. ನೀರ್ ಎಷ್ಟು ಬೇಕು ನೀವು ನೋಡ್ಕೊಂಡು ಹಾಕೋಬೇಕು.
ಕುದ್ದ ಮೇಲೆ ಅದು ಸ್ವಲ್ಪ ಗಟ್ಟಿ ಆಗೇ ಆಗುತ್ತೆ. ಇದಕ್ಕೆ 1 ಸ್ಪೂನಷ್ಟು ಖಾರದ ಪುಡಿ, ಹಾಗೆ 1 ಸ್ಪೂನಷ್ಟು ಧನಿಯಾದ ಪುಡಿ, ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೋಬೇಕು. ಇನ್ನು ಲಾಸ್ಟಿಗೆ ನಾನು 1 ಸ್ಪೂನಷ್ಟು ಗರಂ ಮಸಾಲೆನ ಆ್ಯಡ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲು, ಗಮ್ ಅಂತ ಇರುತ್ತೆ. ಹೆವಿ ಮಸಾಲೆ ಅಂತಲೂ ಅನ್ಸಲ್ಲ, ಕಾಯಿ ಎಲ್ಲ ಏನೂ ಹಾಕಿಲ್ವಲ್ಲ, ಸೊ ಹೀಗಾಗಿ ಉಪ್ಪು ಖಾರ ಎಲ್ಲ ನೋಡ್ಕೊಂಡ್ರೆ ನೋಡಿ ಈ ಥರ ಬದನೆಕಾಯಿ ಮತ್ತು ಆಲೂಗಡ್ಡೆ ಗೊಜ್ಜು ರೆಡಿ ಆಗುತ್ತೆ. ಸಕ್ಕತ್ತಾಗಿರುತ್ತೆ ಮಾತ್ರ. ಅನ್ನದ ಜೊತೆ ತುಪ್ಪ ಹಾಕೊಂಡು ಇಲ್ಲ ಹಂಗೆ ತಿಂದ್ರೂ ಚೆನ್ನಾಗಿರುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೀವು, ನೀವೇ ಬಂದು ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ. ಹಾಗೆ ಇನ್ನು ಊಟ ಎಲ್ಲ ಮುಗಿಸಿದಾದ್ಮೇಲೆ ಸ್ವಲ್ಪ ಹೊತ್ತು ಹಂಗೆ ಆಚೆ ಬಾಲ್ಕನಿಯಲ್ಲಿ ಕೂತಿದ್ವಿ. ಸೊ ನಾನು ಮಾಮೂಲಿ ಗಿಡ ಏನಾದರೂ ಎಲೆ ಎಲ್ಲ ಉದುರಿರುತ್ತಲ್ಲ, ಸೊ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇದ್ದೆ ಹಂಗೇನೆ. ನಮ್ಮ ಅಚ್ಚು ಹಾಗೆ ಓದ್ಕೋತಾ ಇದ್ದ ಲ್ಯಾಪ್ಟಾಪಲ್ಲಿ. ಸೊ ಇದು ಹಿಂಗೆ ಕ್ಲೀನ್ ಮಾಡ್ತಾ ಎಲ್ಲ ಏನೇನೋ ಎಲೆ, ಜಾಸ್ತಿ ಎಲೆ ಉದ್ರಕ್ಕೆ ಅಂತ ಸ್ಟಾರ್ಟ್ ಆಗ್ಬಿಟ್ಟಿದೆ ದಾಸವಾಳ, ಸಾರಿ ತುಳಸಿ ಗಿಡಕ್ಕೆ. ಯಾಕೆ ಅಂತ ಗೊತ್ತಿಲ್ಲ, ಮುಂಚೆ ತುಂಬಾ ಅಂದ್ರೆ ತುಂಬಾ ಯೆಲ್ಲೋ ಕಲರ್ ಆಗ್ಬಿಟ್ಟಿತ್ತು. ಊರಿಂದ ತಂದಾಗ ಚೆನ್ನಾಗಿತ್ತು ಸ್ವಲ್ಪ ದಿನ, ಅದಾದ್ಮೇಲೆ ಏನಾಯ್ತೋ ಏನೋ ಸಡನ್ ಆಗಿ ಗೊತ್ತಿಲ್ಲ, ಫುಲ್ಲು ಎಲೆ ಎಲ್ಲ ಹಾಳಾಗ್ಬಿಟ್ಟಿತ್ತು. ಈಗ ಪರವಾಗಿಲ್ಲ ಅನ್ನಂಗ್ ಬರ್ತಾ ಇದೆ. ಸೊ ಹಿಂಗೆ ಹಾಗೆ ಪುದೀನನು ಸ್ವಲ್ಪ ಬಾಟಲ್ಗೆ ಹಾಕಿಕ್ಕಿದ್ನಲ್ಲ, ಅದೆಲ್ಲ ಬೇರೆಲ್ಲ ಬಂದಿತ್ತು. ಅದನ್ನ ಇವಾಗ ಹಂಗೆ ಪಾಟ್ ಅಂದ್ರೆ ನಡೋಣ ಅಂತ ಹೇಳ್ಬಿಟ್ಟು ನಡ್ತಾ ಇದ್ದೆ. ಇಲ್ಲಿ ನಾವು ನಟ್ಟಿದ ಕೂಡ್ಲೆ ಇದನ್ನ ಬಿಸಿಲಿಗೆ ಡೈರೆಕ್ಟ್ ಆಗಿ ತಗೊಂಡೋಗಿ ಇಡಬಾರ್ದು, ಯಾಕೆಂದ್ರೆ ಅದು ನಡ್ಬೇಕಾದ್ರೆ ಸ್ವಲ್ಪ ಸುಸ್ತಾಗಿರುತ್ತಲ್ಲ. ಸೊ ಹಾಗಾಗಿ ನೆರಳಲ್ಲಿ ಇಟ್ಬಿಟ್ಟು ಆಮೇಲೆ ಬಿಸಿಲಿಗೆ ಇಟ್ರೆ ಒಣಗಲ್ಲ ಇಲ್ಲ ಬಾಡಲ್ಲ. ಈ ತರ ಒಂದೊಂದ್ಸತಿ ಒಣಗ್ಬಿಡುತ್ತೆ, ಒಂದೊಂದ್ಸತಿ ಚೆನ್ನಾಗ್ ಬರುತ್ತೆ. ಈ ರೀತಿ ನಾನು ಸ್ವಲ್ಪ ಪುದೀನ ಎಲ್ಲ ನಡ್ತಾ ಇದ್ದೆ. ಆಲ್ಮೋಸ್ಟ್ ನಾನ್ ಮನೆ ಹತ್ರ ಪುದೀನ ಹಾಕಿರೋದ್ರಿಂದ ನನಗೆ ಪುದೀನ ಆಚೆ ತಗೊಳ್ಳೋ ಅಂತಹ ಏನೋ ಒಂದು ಇದಿಲ್ಲ ಆ ತರ. ಹಂಗೆ ಚೆನ್ನಾಗ್ ಬಂದ್ರೆ ಪರವಾಗಿಲ್ಲ, ಬಾಡೋಗ್ಬಿಟ್ರೆ ಸ್ವಲ್ಪ ಕಷ್ಟ, ಆಚೆ ತಗೊಳ್ಳೇಬೇಕಾಗತ್ತೆ ಹಂಗೆ. ಇನ್ನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಒಂದು ಚಿಕ್ಕ ವಿಡಿಯೋ ಅನ್ಕೋಬಹುದು. ಎಲ್ಲಾರು ಲಾಂಗ್ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರಿ. ಆದಷ್ಟು ಲಾಂಗ್ ವಿಡಿಯೋ ಮಾಡಕ್ಕೆ ಟ್ರೈ ಮಾಡ್ತಾನೆ ಇದ್ದೀನಿ ನಾನು. ತುಂಬಾ ಜನ ಹಾಗೆ ನನ್ನ ವಿಡಿಯೋನ ನೋಡಕ್ಕೆ ತುಂಬಾ ಇಷ್ಟ, ತುಂಬಾ ಪ್ರೀತಿ ಕೊಡ್ತೀರಾ. ಹಾಗೆ ಇನ್ನ ಕೆಲವರು ವಿಡಿಯೋ ನೋಡ್ದಾನೆ ಕಮೆಂಟ್ ಹಾಕ್ತೀರಾ, ಇನ್ನ ಕೆಲವರು ವಿಡಿಯೋ ನೋಡಿದ್ರು ಸಹ ಲೈಕ್ ಮಾಡಲ್ಲ. ಅದರಿಂದ ನನಗೆ ಗೊತ್ತಾಗ್ತಿದೆ ಎಷ್ಟ್ ಜನ ಹೆಂಗೆ ನೋಡಿ ಸೀದಾ ಹೋಗ್ತಾ ಇದ್ದೀರಾ ಅಂತ ಹೇಳಿ. ಪರವಾಗಿಲ್ಲ, it's okay, but support ಮಾಡ್ತಾ ಇರಿ ಹೀಗೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.